ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಕರ್ನಾಟಕ ಸರ್ಕಾರದ ಏನು ಅಬಕಾರಿ ಇಲಾಖೆ ಇದೆ, ಏನಿದೆ ಡ್ರಿಂಕ್ಸ್ ಇಲಾಖೆ ಅಲ್ವಾ, ಅವರಿಂದ S S L C P U C degree ಓದೋರಿಗೆ ಜಾಬ್ಗಳಿಗೆ call for ಆಗಿದೆ. ಸ್ವಲ್ಪ ಸೀರಿಯಸ್ ಮ್ಯಾಟ್ರ್ ಅಂತ ಹೇಳ್ಬೋದು. ಜಾಬ್ ಬಗ್ಗೆ ಮಾಹಿತಿ ಕೊಡ್ತಿದ್ವಲ್ಲ, ಆ ಕಾರಣಕ್ಕೋಸ್ಕರ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾರ್ಯಾರು ಕೆಲಸ ಹುಡುಕ್ತಾರೋ ಅವ್ರಿಗೊಂದು ಹೆಲ್ಪ್ ಆಗಿ ವಿಡಿಯೋ ಸಿಗಲಿ. ಯಾರ್ಯಾರು ಅಪ್ಲೈ ಮಾಡ್ಬೋದು, ವಯೋಮಿತಿ ಏನು, ಮಹಿಳೆಯರಿಗ ಪುರುಷರಿಗ ಇಬ್ಬರಿಗೂ ಇದೆಯಾ, ಸ್ಯಾಲ್ರಿ ಎಷ್ಟಿರುತ್ತೆ, ಖಾಲಿ ಹುದ್ದೆಗಳೆಷ್ಟು, ಹೇಗೆ ನೇಮಕಾತಿ ಮಾಡ್ತಾರೆ ಅಂದರೆ ಎಕ್ಸಾಮ್ ಇರುತ್ತೆ, ಎಲ್ಲ ಮಾಹಿತಿ ವಿಡಿಯೋಲಿ ಕೊಡ್ತೀನಿ. ಆದಷ್ಟು ವಿಡಿಯೋನ ಸಂಪೂರ್ಣ ನೋಡೋಕೆ ಟ್ರೈ ಮಾಡಿ, ನಿಮಗೆ ಕರೆಕ್ಟಾಗಿರೋ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆ ಏನಿದೆ ಅದರಲ್ಲಿ S S L C P U C degree ಓದೋರಿಗೆ job ಕಾಲ್ ಆಗಿದೆ. ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷ ವಯೋಮಿತಿ ಒಳಗಿರೋ ಯಾರು ಬೇಕಾದ್ರೂ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಒ ಬಿ ಸಿ ಕ್ಯಾಟಗರಿಯವರಿಗಾದರೆ ಮೂರು ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಎಸ್ ಸಿ ಎಸ್ ಟಿ ಅವರಾದರೆ ಐದು ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಪುರುಷರು ಹಾಗೂ ಮಹಿಳೆ ಕ್ಯಾಂಡಿಡೇಟ್ಸ್, ಮಹಿಳೆಯರು ಇಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಗೌರ್ಮೆಂಟ್ ಜಾಬ್ ಆಗಿರುತ್ತೆ, ಪರ್ಮನೆಂಟ್ ಜಾಬ್ ಅಂತ ಕೂಡ ಇದೆ ಹೇಳ್ಬೋದು. ಮೂವತ್ತು ಸಾವಿರದಿಂದ ಅರವತ್ತು ಸಾವಿರದಷ್ಟು ಸಂಬಳವನ್ನು ಕೊಡ್ತಾ ಇದ್ದಾರೆ. ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ, ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅಬಕಾರಿ ಇಲಾಖೆ ಕೂಡ ಮಾಹಿತಿ ಕೊಟ್ಟಿತ್ತು. ಹಾಗೂ ಅಬಕಾರಿ ಸಚಿವರೇನಿದ್ರು ಅವರು ಕೂಡ ಇದ್ರ ಬಗ್ಗೆ ಮಾಹಿತಿನ ಬಿಟ್ಕೊಟ್ಟಿದ್ರು. Group A, group B, group C ಮತ್ತು ಗ್ರೂಪ್ ಡಿ ಜಾಬ್ಗಳಿಗೆ ಇವಾಗ ಹುದ್ದೆಗೆ ಕಾಲ್ಫರ್ ಆಗಿದೆ. ಟೋಟಲ್ ಅರವತ್ತು ಜಾಬ್ಗಳು ಗ್ರೂಪ್ ಎಲ್ ಆದರೆ ಗ್ರೂಪ್ ಎಲ್ಲಿ ಎಂಟು, ಗ್ರೂಪ್ ಸಿ ಅಲ್ಲಿ ಸಾವಿರದ ಆರುನೂರ ಮೂವತ್ತ್ಮೂರು ಹಾಗೂ ಗ್ರೂಪ್ ಡಿ ಅಲ್ಲಿ ಗ್ರೂಪ್ ಡಿಯಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೈದು. ಇಷ್ಟು ಜಾಬ್ಗಳಿಗೆ ಕಾಲ್ಫರ್ ಆಗಿದೆ. ತುಂಬ ದೊಡ್ಡ ಮಟ್ಟಿಗೆ ಕಾಲ್ಫರ್ ಇದು ಅಂತ ಹೇಳ್ಬೋದು. ಯಾರ್ಯಾರು ರಿಟೈರ್ಡ್ ಆಗಿದೆ ಅವ್ರನ್ನ ರಿಪ್ಲೇಸ್ ಕೂಡ ಮಾಡ್ತಾರೆ ಅವರ ಕೆಲಸಕ್ಕೆ ಕೂಡ. ಗ್ರೂಪ್ ಡಿ ಅಂದರೆ ನಿಮ್ಗೆ ಗೊತ್ತಲ್ಲ, ಚಾಲಕ ಹುದ್ದೆ ಇರ್ಬೋದು, ಕಾನ್ಸ್ಟೇಬಲ್ಲು, ಪೇದೆಗಳು, ದಫೇದಾರು, ಈ ಥರ ಹುದ್ದೆಗಳು ಕೂಡ ಆಗಿರುತ್ತೆ. Group A, group B, group C ಅಂದರೆ ಇನ್ನೂ ಸ್ವಲ್ಪ ಸೀನಿಯರ್ ಹುದ್ದೆಗಳಾಗಿರುತ್ತೆ, ಸ್ವಲ್ಪ ಜಾಸ್ತಿ ನಿಮಗೆ ಚೆನ್ನಾಗಿರುತ್ತೆ ಸಂಬಳ ಕೂಡ ಅಂತ ಭಾವಿಸ್ತೀನಿ. ಗ್ರೂಪ್ ಅಲ್ಲಿ ಮುಖೇನ ನೇರ ನೇಮಕಾತಿ ಇರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಇಲ್ಲಿ ಹೇಗೆ ಎಕ್ಸಾಮ್ ನಡೀತೆ ಅಂತ ಕೂಡ ಅಡಿ ಅಧಿಸೂಚನೆಯನ್ನು ಬಿಟ್ಟಿಲ್ಲ. ನಾನು ಮುಂಚೆನೇ ನ್ಯೂಸ್ನ ನಿಮ್ಗೆ ತೊಗೊಂಬರ್ತಾ ಇದ್ದೀನಿ. ಅಧಿಸೂಚನೆಯನ್ನು ಬಂದಾಗ ನೇಮಕಾತಿ ಹೇಗಿರುತ್ತೆ ಎಲ್ಲ ಮಾಹಿತಿ ಕೂಡ ನಾನು ಹೇಳ್ತೀನಿ. ನೋಟಿಫಿಕೇಶನ್ ಆದಷ್ಟು ಬೇಗ ಕೂಡ ಬಿಡ್ತಾರೆ. ನೋಟಿಫಿಕೇಶನ್ ಬಿಟ್ಟಾಗ ನಿಮಗೆ ಕರೆಕ್ಟಾಗಿರೋ ಸಂಪೂರ್ಣ ಮಾಹಿತಿ ಕೂಡ ನನ್ನ ಅಕೌಂಟಲ್ಲಿ ಬರುತ್ತೆ. ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು. ಇದೇ ಥರ ಹೊಸ ಹೊಸ ಜಾಬ್ಗಳನ್ನ ನಾನು ಆಗಲೇ ನೂರಾರು ವಿಡಿಯೋಗಳು ಹಾಕ್ಬಿಟ್ಟಿದ್ದೀನಿ. ಪ್ರತಿನಿತ್ಯ ಐದೈದು ವಿಡಿಯೋ ನಾನು ಬರ್ತಿರುತ್ತೆ ಜಾಬ್ಗಳು. ನೀವು ಓದ್ತಿದ್ರೆ S S L C P U C ಓದ್ತಿರೋ exam results ಯಾವಾಗ ಬರುತ್ತೆ, ಪ್ರಿಪರೇಟರಿ ಎಕ್ಸಾಮ್ ಯಾವಾಗ, ಎಕ್ಸಾಮ್ ಹೇಗಿರುತ್ತೆ ಎಲ್ಲ ಮಾಹಿತಿ ಕೂಡ ಹಾಕ್ತೀನಿ. ಅದೇ ರೀತಿ ನೀವು ಡಿಗ್ರಿ ಅಂದರೆ ಓದ್ತಾ ಇರೋ ಅಂದರೆ ಸ್ಕಾಲರ್ಶಿಪ್ ಹೇಗೆ ಪಡೆಯೋದು, ಇಂಜಿನಿಯರಿಂಗು, ಮೆಡಿಕಲ್ಲು, ಯಾವುದೇ ರೀತಿ ಡಿಗ್ರಿ ಇದ್ದರೂ ಸ್ಕಾಲರ್ಶಿಪ್ ಹೇಗೆ ಪಡೆಯೋದು, ಇಂಟರ್ನ್ಶಿಪ್ ಹೇಗೆ ಪಡೆಯೋದು, ಜಾಬ್ ಕೆಲಸ ಓದೋ ಮುಗಿದ್ಮೇಲೆ ಅವು ಕೆಲಸನ ಹೇಗೆ ಪಡ್ಕೊಳ್ಳೋದು, ಸರ್ಕಾರಿ ಸರ್ಕಾರೇತರ ಕೇಂದ್ರ ಸರ್ಕಾರ ಜಾಬ್ಗಳ ಬಗ್ಗೆ ಪ್ರತಿಯೊಂದು ಮಾಹಿತಿ ನನ್ನ ಕೊಂಡಿರುತ್ತೆ. ಅದನ್ನ ಯಾವುದು ಮಿಸ್ ಮಾಡ್ಕೋಬಾರ್ದು. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ಇದೇ ಥರ ಹೊಸ ಹೊಸ ಮಾಹಿತಿ ನಿಮಗೆ ಫಸ್ಟ್ ಬರುತ್ತೆ ಅಂತ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಹೊಸ ಜಾಬ್ ಅಪ್ಡೇಟ್ ಇರ್ಬೋದು, ಹೊಸ ಬಿಸ್ನೆಸ್ ಐಡಿಯಾ ಅಪ್ಡೇಟ್ ಇರ್ಬೋದು, ಅದು ನಾನು ಕೂಡ ಹಾಕಿದ್ದೀನಿ. ಲಿಕ್ಕರ್ ಶಾಪ್ ಹೇಗೆ ಓಪನ್ ಮಾಡೋದು, ಇದೇ ರೀತಿ ವಿಧ ವಿಧವಾದ ಬಿಸ್ನೆಸ್ ಹೇಗೆ ಓಪನ್ ಮಾಡೋದು, ಜಾಬ್ಗೆಗೋಸ್ಕರ ಕಾಯಲೇಬೇಕು ಅಂತೇನಿಲ್ಲ. ನೀವು ಯಾವುದೇ ರೀತಿ ನೀವು ಕೆಲಸಗಳನ್ನ ಕೂಡ ಮಾಡ್ಬೋದು. ನಿಮ್ಗೆ ಹತ್ರದಲ್ಲೇ ಕೂಡ ನಿಮಗೆ ಒಂದು ರೈಸ್ ಬಿಸ್ನೆಸ್ ಮಾಡ್ಬೋದು. ಬಾಸ್ಮತಿ ರೈಸ್ ಬಿರಿಯಾನಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ medical shop business, hardware shop business, liquor business, petrol pump ಹೆಂಗೆ ಓಪನ್ ಮಾಡೋದು, ಸ್ಥಿತಿವಂತರಾದರೆ ಪೆಟ್ರೋಲ್ ಪಂಪು, ಚಿಕ್ಕದಾದರೆ ಕಿರಾಣಿ ಶಾಪು, ಎಲ್ಲ ಮಾಹಿತಿ ಕೂಡ ನನ್ನ ಅಕೌಂಟಲ್ಲಿರುತ್ತೆ. ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು, ನನಗೆ ಗೊತ್ತಿಲ್ಲ. ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಒತ್ತಿ. ಇದೇ ಥರ ಹೊಸ ಹೊಸ ಮಾಹಿತಿ ನನ್ನ ಅಕೌಂಟಲ್ಲಿ ಇದೆ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.